ಎಲ್ಲರಿಗೂ ನಮಸ್ಕಾರಗಳು. ಗೋಲ್ ಗುಂಬಜ್ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ನಮ್ಮ ರಾಜ್ಯದ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಆಕರ್ಷಕವಾದ ಸ್ಮಾರಕ ಇದೆ. ಇದನ್ನು ಮಹಮ್ಮದ್ ಆದಿಲ್ ಶಾ ನಿರ್ಮಿಸಿದನೆಂದು ತಿಳಿದಿದೆ. ನಮ್ಮ ರಾಜ್ಯದ ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಆಕರ್ಷಕವಾದ ಸ್ಮಾರಕ ಇದೆ. ಇದನ್ನು ಮೊಹಮ್ಮದ್ ಆದಿಲ್ ಶಾ ನಿರ್ಮಿಸಿದನೆಂದು ತಿಳಿದಿದೆ. ಗೋಲ್ ಗುಮ್ಮಟ್ ಆದಿಲ್ ಶಾಹನ ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು ಹದಿನಾರುನೂರ ಐವತ್ತೇಳರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಯಾಕೂತ್ ಮತ್ತು ದಬುಲ್ ರವರು ನಿರ್ಮಿಸಿದ್ದಾರೆ. ಗೋಲ್ ಗುಮ್ಮಟ್ ಆದಿಲ್ ಶಾಹನ ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು ಹದಿನಾರುನೂರ ಐವತ್ತೇಳರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಯಾಕೂತ್ ಮತ್ತು ದಬುಲ್ ರವರು ನಿರ್ಮಿಸಿದ್ದಾರೆ. ವಿವರಣೆ: ಇದರ ಕಟ್ಟಡ ನಿರ್ಮಾಣ ಕಾರ್ಯವು ಸುಮಾರು ಹದಿನಾರುನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾಗಿ ಶಾಸಕ ಹದಿನಾರುನೂರ ಐವತ್ತಾರು ಅಥವಾ ಐವತ್ತೇಳರಲ್ಲಿ ಮುಗಿಯುತ್ತೆಂದು ತಿಳಿದಿದೆ. ಇದರ ಕಟ್ಟಡ ನಿರ್ಮಾಣ ಕಾರ್ಯವು ಸುಮಾರು ಹದಿನಾರುನೂರ ಇಪ್ಪತ್ತಾರರಲ್ಲಿ ಪ್ರಾರಂಭವಾಗಿ ಶಾಸಕ ಹದಿನಾರುನೂರ ಐವತ್ತಾರು ಅಥವಾ ಐವತ್ತೇಳರಲ್ಲಿ ಮುಗಿಯುತ್ತೆಂದು ತಿಳಿದಿದೆ. ಇದು ಸುಮಾರು ಐವತ್ತೊಂದು ಮೀಟರ್ ಎತ್ತರವನ್ನು ಹೊಂದಿದ್ದು ಇದು ವಿಶಾಲವಾದ ಗುಮ್ಮಟವಾಗಿರುತ್ತದೆ. ಇದರ ವಿಶೇಷ ಆಕರ್ಷಣೆ ಎಂದರೆ ಇದರೊಳಗಿನ ಪ್ರಧಾನ ಕೊಠಡಿಯಲ್ಲಿ ಪ್ರತಿ ಶಬ್ದವು ಏಳು ಬಾರಿ ಪ್ರತಿಧ್ವನಿ ಪ್ರತಿಧ್ವನಿಯಾಗುತ್ತದೆ. ಇದರ ವಿಶೇಷ ಆಕರ್ಷಣೆ ಎಂದರೆ ಇದರೊಳಗಿನ ಪ್ರಧಾನ ಕೊಠಡಿಯಲ್ಲಿ ಪ್ರತಿ ಶಬ್ದವು ಏಳು ಬಾರಿ ಪ್ರತಿಧ್ವನಿಯಾಗುತ್ತದೆ. ಹಾಗೂ ಗೋಲ್ ಗುಮ್ಮಟದಲ್ಲಿ ನಾಲ್ಕು ಗಂ ಕಂಬಗಳಿದ್ದು ಅವುಗಳಲ್ಲಿ ಮೇಲೆ ಹತ್ತಲು ಮೆಟ್ಟಲುಗಳನ್ನು ನಿರ್ಮಿಸಲಾಗಿದೆ. ರೋಜಾಕ್ಕೂ ಮೀರಿದ ಕಟ್ಟಡವನ್ನು ರಚಿಸಬೇಕೆಂದು ಮಹಮ್ಮದನ ವಿಜಯಪುರದಲ್ಲಿ ಗೋಲ್ ಗುಮ್ಮಟೆಂಬ ಸಮಾಧಿಯ ಮಂದಿರವನ್ನು ನಿರ್ಮಿಸಿದನು. ರೋಜಾಕ್ಕೂ ಮೀರಿದ ಕಟ್ಟಡವನ್ನು ರಚಿಸಬೇಕೆಂದು ಮಹಮ್ಮದ್ ಆದಿಲ್ ಶಾನು ವಿಜಯಪುರ ಅಂದರೆ ಈಗಿನ ಬಿಜಾಪುರದಲ್ಲಿ ಗೋಲ್ ಗುಮ್ಮಟ್ ಎಂಬ ಸಮಾಧಿ ಮಂದಿರವನ್ನು ನಿರ್ಮಿಸಿದನು. ಇದು ಅಂದಿನ ತಾಂತ್ರಿಕ ಕೌಶಲ್ಯಕ್ಕೆ ನೀಡಿದ ಕನ್ನಡಿಯಾಗಿದೆ. ಇಂದು ಅಂದಿನ ತಾಂತ್ರಿಕ ಕೌಶಲ್ಯಕ್ಕೆ ನೀಡಿದ ಕನ್ನಡಿಯಾಗಿದೆ. ಗೋಲ್ ಗುಮ್ಮಟವು ಜಗತ್ತಿನ ಎರಡನೆಯ ದೊಡ್ಡ ಗುಮ್ಮಟವಾದರೆ ಭಾರತದ ಅತಿ ದೊಡ್ಡ ಗುಮ್ಮಟವಾಗಿದೆ. ಇದು ಜಗತ್ತಿನ ಎರಡನೇ ಅತಿ ದೊಡ್ಡ ಗುಮ್ಮಟ ಎಂದು ಕರೆಯುತ್ತೇವೆ. ಆದರೆ ಇದು ನಮ್ಮ ಭಾರತದ ಅತಿ ದೊಡ್ಡ ಗುಮ್ಮಟ ಎಂದು ನಾವು ಕೂಡ ಕರೆಯುತ್ತೇವೆ. ಉಪಸಂಹಾರ: ಗೋಲ್ ಗುಮ್ಮಟವು ಒಂದು ಸುಂದರವಾದ ಆಕೃತಿಯನ್ನು ಹೊಂದಿದೆ. ಏಕೆಂದರೆ ಇಲ್ಲಿ ಅತ್ಯಂತ ಮೇಲುದನಿಯಲ್ಲಿ ಆಡಿದ ಮಾತನ್ನು ಕೂಡ ಗ್ಯಾಲರಿಯಲ್ಲಿ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೂ ಕೇಳ್ಬೋದು. ಗೋಲ್ ಗುಮ್ಮಟವು ಒಂದು ಸುಂದರವಾದ ಆಕೃತಿಯನ್ನು ಹೊಂದಿದೆ. ಏಕೆಂದರೆ ಇಲ್ಲಿ ಅತ್ಯಂತ ಮೇಲು ದನಿಯಲ್ಲಿ ಆಡಿದ ಮಾತನ್ನು ಕೂಡ ಗ್ಯಾಲರಿಯಲ್ಲಿ ಒಂದು ತುದಿಯಿಂದ ಇನ್ನೊಂದು ತುದಿಯವರೆಗೂ ಕೇಳ್ಬೋದು. ಒಂದೇ ಒಂದು ಬಾರಿ ಗಟ್ಟಿಯಾಗಿ ಚಪ್ಪಾಳೆ ತಟ್ಟಿದರೆ ಅದು ಹತ್ತು ಸಲ ಪ್ರತಿಧ್ವನಿಸುತ್ತದೆ. ಒಂದೇ ಒಂದು ಬಾರಿ ಗಟ್ಟಿಯಾಗಿ ಚಪ್ಪಾಳೆ ತಟ್ಟಿದರೆ ಅದು ಹತ್ತು ಸಲ ಪ್ರತಿಧ್ವನಿಸುತ್ತದೆ. ಗುಂಬಜಿನ ಗೋಡೆಗಳು ಹೊರಭಾಗದ ಮೇಲೆ ಪಾರಿವಾಳಗಳು, ಆನೆಗಳು, ಕಮಲ ದಳಗಳು ಮತ್ತು ಕಂಠಹಾರಗಳು, ಸುಂದರವಾದ ಕೆತ್ತನೆ ಹಾಗೂ ಶಿಲ್ಪಗಳನ್ನು ನೋಡಬಹುದು. ಹಾಲಿನ ಮಧ್ಯದಲ್ಲಿರುವ ವೇದಿಕೆ ಮೇಲೆ ಮಹಮ್ಮದ್ ಆದಿಲ್ ಶಾ ಮತ್ತು ಅವನ ಬಂಧುಗಳು ಕೃತಕವಾದ ಸಮಾಧಿಗಳಿವೆ. ನಿಜವಾದ ಸಮಾಧಿಗಳು ನೆಲಮಹಡಿಗಳಲ್ಲಿ ಸುರಕ್ಷಿತವಾಗಿವೆ. ಗುಂಬಜವು ಕಣ್ಣಿಗೆ ಕಾಣುವ ಯಾವುದೇ ಆಸರೆಯೂ ಇಲ್ಲದ ನಿಂತಿದೆ. ಇದು ಗೋಡೆಗಳಿಂದ ಸು ಸುತ್ತುವರಿಯಲ್ಪಟ್ಟಿದೆ. ಗುಂಬಜವು ಕಣ್ಣಿಗೆ ಕಾಣುವ ಯಾವುದೇ ಆಸರೆಯೂ ಇಲ್ಲದ ನಿಂತಿದೆ. ಇದು ಗೋಡೆಗಳಿಂದ ಸುತ್ತುವರಿಯಲ್ಪಟ್ಟಿದೆ. ಇಂಥ ಅದ್ಭುತವಾದ ಗೋಲ್ ಗುಂಬಜವನ್ನು ಮಹಮ್ಮದ್ ಆದಿಲ್ ಶಾನು ನಿರ್ಮಿಸಿದ್ದಾನೆ. ಇದು ನಮ್ಮ ಭಾರತದ ಅತಿ ದೊಡ್ಡ ಗೋಲ್ ಗುಮ್ಮಟ್ ಎಂದು ಹೇಳ್ಬೋದು. ನಿಮಗೂ ಕೂಡ ಈ ಚಕ್ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.